kumaraswamyಗೆ ಗಣಿ ಅಕ್ರಮದ ಪುಕಪುಕ, HDK ಸಚಿವ ಸ್ಥಾನಕ್ಕೆ ಬರುತ್ತಾ ಕುತ್ತು, bjp ಹೈಕಮಾಂಡ್ಗೆ ತೋರಿಸಲೇಬೇಕಾ ಸ್ವಾಮಿ ನಿಷ್ಠೆ? ಕೇಂದ್ರ ಸಚಿವ hd kumaraswamy ಅವರಿಗೆ ಗಣಿ ಅಕ್ರಮ ಆರೋಪದ ಪುಕ್ಕ ಪುಕ್ಕ ಶುರುವಾಗಿದೆ. ತಮ್ಮ ಸಚಿವ ಸ್ಥಾನ ಕಳೆದುಕೊಳ್ಳುವ ಆತಂಕದ ಕಾರ್ಮೋಡ ಕವಿದಿದೆ. ಪರಿಸ್ಥಿತಿ ಹೀಗಿರುವಾಗಲೇ kumaraswamy bjp ಹೈಕಮಾಂಡ್ಗೆ ಸ್ವಾಮಿ ನಿಷ್ಠೆ ತೋರಿಸುತ್ತಿದ್ದಾರಾ? bjp ಬುಡಕ್ಕೆ ಅಂಟಿಕೊಂಡಿಲ್ಲ ಅಂದ್ರೆ hd kumaraswamy ಅವರ ಸಚಿವ ಸ್ಥಾನಕ್ಕೆ ಬರುತ್ತಾ ಕುತ್ತು? ಏನಿದು ಕುಮಾರಣ್ಣನ ಅಸಲಿ ಪ್ಲಾನ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. 2018ರ ವಿಧಾನಸಭಾ ಚುನಾವಣೆಗೂ ಮೊದಲಿನಿಂದಲೂ ಸಿಎಂ siddaramaiah ಜೆಡಿಎಸ್ ಪಕ್ಷವನ್ನ bjpಯ ಬಿ ಟೀಮ್ ಅಂತೇಳಿ ಟೀಕಿಸುತ್ತಲೇ ಬಂದಿದ್ದಾರೆ. ಆದ್ರೆ kumaraswamy ಮಾತ್ರ ನಾವವರಲ್ಲ, ನಾವವರಲ್ಲ, ನಾವು ಜಾತ್ಯತೀತವಾದಿಗಳು ಅಂತ ಸಬೂಬು ಹೇಳ್ತಿದ್ರು. ಆದ್ರೆ 2023ರ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಕೇವಲ 19 ಸೀಟುಗಳಿಗೆ ಕುಸಿದಿದ್ದೇ ತಡ ಜೆಡಿಎಸ್ನ ಅಸಲಿ ಮುಖವಾಡ ಕಳಚಿ ಬಿದ್ದಿತ್ತು. 2007ರಲ್ಲಿ ಅದ್ಯಾರು bjpಯನ್ನ ಕೋಮುವಾದಿ ಅಂತೇಳಿ ಅಧಿಕಾರ ಬಿಟ್ಟುಕೊಡಲು ಒಪ್ಪದಿದ್ದ hd kumaraswamy ಅವರೇ 2023ರಲ್ಲಿ bjp ಜೊತೆ ದೋಸ್ತಿಗೆ ಅಸ್ತು ಅಂದಿದ್ರು. ತಮ್ಮ ಜಾತ್ಯತೀತವಾದಕ್ಕೆ ಎಳ್ಳು ನೀರು ಬಿಟ್ಟು ಕೋಮುವಾದಿಗಳ ಜೊತೆ ಕೈ ಜೋಡಿಸಿದ್ರು. ಅಂದುಕೊಂಡಂತೆ ಕೇಂದ್ರದಲ್ಲಿ ಎನ್ಡಿಎ ಮೈತ್ರಿಕೂಟ ಅಧಿಕಾರಕ್ಕೆ ಬಂದು hd kumaraswamy ಅವರು ಕೇಂದ್ರದಲ್ಲಿ ಮಂತ್ರಿ ಕೂಡ ಆಗಿದ್ದಾರೆ. ಆದ್ರೀಗ ಗಣಿ ಅಕ್ರಮದಲ್ಲಿ kumaraswamy ಅವರ ಹೆಸರು ಸದ್ದು ಮಾಡ್ತಾ ಇದ್ದು kumaraswamy ಮಂತ್ರಿ ಹುದ್ದೆ ಕಳೆದುಕೊಳ್ಳುವ ಆತಂಕದಲ್ಲಿದ್ದಾರೆ. ಹೀಗಾಗಿ ತಮ್ಮ ಕುರ್ಚಿ ಉಳಿಸಿಕೊಳ್ಳೋದಕ್ಕೆ ಕೇಂದ್ರ bjp ನಾಯಕರಿಗೆ kumaraswamy ಅತಿಯಾದ ಸ್ವಾಮಿನಿಷ್ಠೆ ತೋರಿಸುತ್ತಿರೋದು ಎದ್ದು ಕಾಣ್ತಿದೆ. ಹಾಗಾದ್ರೆ ಕೇಂದ್ರ bjp ನಾಯಕರು kumaraswamy ಅವರನ್ನ ಟಿಶ್ಯೂ ಪೇಪರ್ ತರ ಬಳಸ್ಕೊಂಡು ಬಿಸಾಡ್ತಾರ? ದೋಸ್ತಿ ಇದ್ರೂ kumaraswamy ಮಂತ್ರಿ ಸ್ಥಾನದಿಂದ ಕೆಳಗಿಳಿಯಲೇಬೇಕಾಗುತ್ತಾ? ಅಷ್ಟಕ್ಕೂ ಕೇಂದ್ರ bjp ನಾಯಕರ ಅಸಲಿ ಪ್ಲಾನ್ ಆದ್ರೂ ಏನ್ ಗೊತ್ತಾ? ಅದನ್ನು ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಗಣಿ ಅಕ್ರಮ ಕೇಳಿ ಬರ್ತಿದ್ದಂತೆ kumaraswamy ಸಚಿವ ಸ್ಥಾನಕ್ಕೆ ರಿಸೈನ್ ಮಾಡಲೇಬೇಕು ಅಂತೇಳಿ congress ನಾಯಕರು ಪಟ್ಟು ಹಿಡಿಯುತ್ತಿರೋದು ಏಕೆ ಅನ್ನೋದನ್ನ ತೋರಿಸ್ತೀವಿ ನೋಡಿ. ಕೇಂದ್ರ ಸಚಿವ hd kumaraswamy ಸದ್ಯ ಆರೋಪಿ ಸ್ಥಾನದಲ್ಲಿದ್ದಾರೆ. ರಾಜ್ಯದ ಗಣಿ ಸಂಪತ್ತು ದೋಚಿರುವ ಜಂತಕಲ್ ಗಣಿ ಹಗರಣದಲ್ಲಿ ಎರಡನೇ ಆರೋಪಿಯಾಗಿದ್ದಾರೆ. ಇಂಥ hd kumaraswamy ಅವರು ಮಂತ್ರಿಯಾಗಿ ಮುಂದುವರಿಯಬಹುದೇ ಅಂತೇಳಿ ರಾಜ್ಯ congress ಪ್ರಶ್ನೆ ಮಾಡ್ತಿದೆ. ನಿಮ್ಗೆ ಗೊತ್ತಿರಲಿ, ಜಂತಕಲ್ ಗಣಿ ಅಕ್ರಮಕ್ಕೆ ಸಂಬಂಧಿಸಿ ಸಮಾಜ ಪರಿವರ್ತನಾ ಸಮುದಾಯ ನೀಡಿದ ದೂರು ಆಧರಿಸಿ ಲೋಕಾಯುಕ್ತ ಸಂಸ್ಥೆಯಲ್ಲಿ ವಿಶೇಷ ತನಿಖಾ ತಂಡ ರಚನೆಯಾಗಿತ್ತು. ವಿನೋದ್ ಗೋಯಲ್ ಎಂಬಾತ ಅರ್ಜಿಯೇ ಹಾಕದಿದ್ರು ಆತನಿಗೆ ಗಣಿಗಾರಿಕೆ ಗುತ್ತಿಗೆ ನೀಡುವಂತೆ ಅಂದಿನ ಮುಖ್ಯಮಂತ್ರಿ hd kumaraswamy ಅವರು ಶಿಫಾರಸು ಮಾಡಿದ್ರು. ಈ ಪ್ರಕರಣದಲ್ಲಿ ಅವ್ಯವಹಾರ ಮತ್ತು ಭ್ರಷ್ಟಾಚಾರ ನಡೆದಿದೆ ಅಂತೇಳಿ ಲೋಕಾಯುಕ್ತ ಸಂಸ್ಥೆಯ ತನಿಖಾಧಿಕಾರಿಗಳೇ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖಿಸಿದ್ದಾರೆ. ಪ್ರಕರಣದ ತನಿಖೆ ನಡೆದು ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಅವರನ್ನ ವಿಚಾರಣೆಗೆ ಒಳಪಡಿಸಲು ಅಭಿಯೋಜನೆ ಮಂಜೂರಾತಿ ನೀಡಬೇಕು ಅಂತೇಳಿ ಲೋಕಾಯುಕ್ತ ಸಂಸ್ಥೆಯಿಂದ ರಾಜ್ಯಪಾಲರಿಗೆ ಕೋರಲಾಗಿತ್ತು. ಅನೇಕ ತಿಂಗಳು ಕಳೆದರೂ ಮಂಜೂರಾತಿ ನೀಡದಿರಲು ಕಾರಣ ಏನು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಇಂತಹ ವ್ಯಕ್ತಿಗಳು ಮುಖ್ಯಮಂತ್ರಿಯವರ ರಾಜೀನಾಮೆ ಕೇಳೋದು ಹಾಸ್ಯಾಸ್ಪದ.
ರಾಜ್ಯಪಾಲರು ಮೊದಲು ಮಂಜೂರಾತಿ ನೀಡಲಿ ಅಂತೇಳಿ ಸಿಎಂ ಕಾನೂನು ಸಲಹೆಗಾರ ಪೊನ್ನಣ್ಣ ಹೇಳಿದ್ದಾರೆ. ಇನ್ನು ಸಿಎಂ siddaramaiah ಕೂಡ ರಾಜ್ಯಪಾಲರ ತಾರತಮ್ಯದ ನಡೆಯನ್ನ ಖಂಡಿಸಿದ್ದಾರೆ. ಲೋಕಾಯುಕ್ತ ಸಂಸ್ಥೆಯೇ hd kumaraswamy ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿದ್ರು ಕೊಡದ ರಾಜ್ಯಪಾಲರು ನನ್ನ ವಿರುದ್ಧ ಮಾತ್ರ ದೂರು ಹೋದ ಕೂಡಲೇ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಇದು ರಾಜಕೀಯ ದುರುದ್ದೇಶದ ನಡೆ ಅಂತೇಳಿ ಸಿಎಂ siddaramaiah ಖಂಡಿಸಿದ್ದಾರೆ. ಹೀಗೆ ರಾಜ್ಯ congress hd kumaraswamy ಮತ್ತು ರಾಜ್ಯಪಾಲರ ನಡೆಯ ಬಗ್ಗೆ ಆಕ್ರೋಶ ಹೊರಹಾಕುತ್ತಿರೋ ಟೈಮಲ್ಲೇ BJP high command hd kumaraswamy ಅವರಿಗೆ ಬಿಗ್ ಶಾಕ್ ಕೊಡೋಕೆ ಮುಂದಾಗಿದೆ. ಈ ಹಿಂದೆ ಅದೇಗೆ ಬಾಂಬೆ ಟೀಮ್ನ ನಾಯಕರಿಗೆ ಸಚಿವ ಸ್ಥಾನವನ್ನ ಕೊಟ್ಟು ಕಿತ್ಕೊಂಡಿತ್ತು, ಅದೇ ರೀತಿ hd kumaraswamy ಅವರಿಗೂ ಕೊಟ್ಟ ಮಾತಿನಂತೆ ಕೇಂದ್ರ ಸಚಿವ ಸ್ಥಾನ ಕೊಟ್ಟಾಗಿದೆ. ಆದ್ರೀಗ ಆರೋಪ ಕೇಳಿ ಬಂದಿದೆ ಅಂತೇಳಿ ನೆಪವೊಡ್ಡಿ hd kumaraswamy ಅವರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಪಡೆದುಕೊಳ್ಳುವ ಸಾಧ್ಯತೆ ಇದೆ. ಇದರಿಂದ bjp ಜೆಡಿಎಸ್ ದೋಸ್ತಿಗೆ ಯಾವುದೇ ಅಡ್ಡಿ ಆಗದಿದ್ರು kumaraswamy ಅವರಿಗೆ ಮಾತ್ರ ಭಾರಿ ಹಿನ್ನಡೆಯಾಗುತ್ತೆ. ಜೊತೆಗೆ kumaraswamy ಅವರಿಂದ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಪಡೆದು ಚನ್ನಪಟ್ಟಣ ಬೈ ಎಲೆಕ್ಷನ್ ದೋಸ್ತಿ ಟಿಕೆಟ್ ಅನ್ನ kumaraswamy ಪುತ್ರ ನಿಖಿಲ್ಗೆ ಕೊಟ್ಟು ಕುಮಾರಣ್ಣನ ಕಣ್ಣೊರೆಸೋ ತಂತ್ರದ ಮೊರೆ ಹೋಗಿದೆ bjp ಹೈಕಮಾಂಡ್. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, kumaraswamy ಅಷ್ಟು ಸುಲಭಕ್ಕೆ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಲ್ಲ. ಹೀಗಾಗಿ ರಾಜ್ಯಪಾಲರ ಮೂಲಕ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿಸಿ kumaraswamy ತನಿಖೆ ಎದುರಿಸುವಂತೆ ಮಾಡಲಾಗುತ್ತೆ. ಕೊನೆಗೆ ವಿಧಿ ಇಲ್ಲದೆ kumaraswamy ಅವರೇ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡೋ ರೀತಿ ಮಾಡೋ ತಂತ್ರಗಾರಿಕೆಯು bjpಯಲ್ಲಿ ನಡೆಯುತ್ತಿದೆ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಆ ಮೂಲಕ ಹಳೆ ಮೈಸೂರು ಭಾಗದಲ್ಲಿ ಜೆಡಿಎಸ್ ಬಲವನ್ನ ಕುಗ್ಗಿಸಿ bjp ಸ್ಟ್ರಾಂಗ್ ಆಗಲು ಭರ್ಜರಿ ಪ್ಲಾನ್ ಮಾಡ್ತಾ ಇದೆ. ಹಾಗಾದ್ರೆ kumaraswamy ಅವರ ಓವರ್ ಸ್ಮಾರ್ಟ್ನೆಸ್ ಈಗ ಅವರಿಗೆ ತಿರುಗುಬಾಣವಾಗ್ತಿದ್ಯಾ? ವಿನಾಶಕಾಲೇ ವಿಪರೀತ ಬುದ್ಧಿ ಅಂದ್ರೆ ಇದೆ ಅಲ್ವಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.